ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರು ಒಂದು 50,000 ರೂಪಾಯಿ ಸಹಾಯಧನವನ್ನು ಈ ಒಂದು ಸಮರ್ಪಣಾ ಸೇವಾ ಟ್ರಸ್ಟಿಗೆ ಕಳಿಸ್ಕೊಟ್ಟಿರ್ತಕ್ಕಂಥ ತುಂಬ ಸಂತೋಷ ಆಗಿದೆ. ನಾವು ಆಗಾಗಲೇ ಸ್ಥಾಪಕ ಅಧ್ಯಕ್ಷರಲ್ಲಿ ಮಾತಾಡ್ತಾ ಇರ್ಬೇಕಂತ ಹೇಳಿದ್ರೆ, ಈ ನಡೆಸ್ತಕ್ಕಂಥದ್ದು ಭಾರಿ ಪಾಪ ಅವರಿಗೆ ಸವಾಲು. ಅಂಥ ಸವಾಲಲ್ಲಿ ಇವತ್ತು ಸಹಕರಿಸ್ತಕ್ಕಂಥವ್ರು ಸಾಕಷ್ಟು ಜನ ಬೇಕು. ನಮ್ಮ ಸವಿನಯ ಪ್ರಾರ್ಥನೆ ಎಷ್ಟೇನಂತ ಹೇಳಿದ್ರೆ, ಈ ಸಮಸ್ಯೆ ಪಾಪ ಅವ್ರು ಇನ್ನಷ್ಟು ಎತ್ತರಕ್ಕೆ ಬೆಳೆಸ್ಕೊಂಡು ಹೋಗ್ಬೇಕು. ಆ ಬೆಳೆಸಬೇಕಂತ ಹೇಳಿದ್ರೆ ದಾನಿಗಳ ಒಂದು ಸಹಕಾರ ಅತಿ ಅಗತ್ಯವಾಗಿದೆ. ನಾವು ಕ್ಷೇತ್ರದ ಮಂಜುನಾಥ ಸ್ವಾಮಿಯಲ್ಲಿ, ತಾಯಿ ಚಾಮುಂಡೇಶ್ವರಿಯಲ್ಲಿ ವಿನಂತಿ ಮಾಡಿಕೊಳ್ತಕ್ಕಂಥದ್ದು ಇಷ್ಟೇನಂತ ಹೇಳಿದ್ರೆ, ಈ ಒಂದು ಪುಣ್ಯ ಕೆಲಸವನ್ನ ಅವರು ಯಾವುದೇ ವಿಘ್ನಗಳಿಲ್ಲದೆ ನಿರ್ವಿಘ್ನವಾಗಿ ಸಂತೋಷದಿಂದ ನಡೆಸ್ಕೊಂಡು ಹೋಗ್ಲಿಕ್ಕೆ ಬೇಕಾಗಿರ್ತಕ್ಕಂಥ.
ಇವತ್ತು ನಾನು ಒಂದು ಅರ್ಜಿ ಕೊಟ್ಟಿದ್ದೆ. ನಮ್ಮ ಆಶ್ರಮವನ್ನ ನಾವು ಬೇರೆ ಕಡೆ ವರ್ಗಾಯಿಸ್ತಾ ಇದ್ದೀವಿ, ಅಲ್ಲಿಗೆ ಕಾಟ್ಗಳಾಗ್ಬೋದು, ಅಲ್ಲಿಗೆ ಅಕಾಮಿಡೇಷನ್ಗೆ ಏನೇನು ಅವಶ್ಯಕತೆ ಇದೆಯೋ ಅಂತ ಕೇಳಿದೆ. ಒಂದು ಅರ್ಜಿ ಮಾಡಿದ ತಕ್ಷಣ ನನಗೆ ಒಂದು 2 ತಿಂಗಳೊಳಗಡೆ ಒಂದು 50,000 ರೂಪಾಯಿ ಹಣವನ್ನ ಆ ಧರ್ಮಸ್ಥಳದ ಸಂಘದ ವತಿಯಿಂದ ಕೊಟ್ಟಿದ್ದಾರೆ. ಇದಕ್ಕೆ ಅರ್ಜಿ ಕೊಟ್ಟಿದ ತಕ್ಷಣ ಅವ್ರು ಹೇಳಿದ್ದು ನನಗೆ ಒಂದೇ ಒಂದು, ಖಂಡಿತ ನಾವು ನಿಮ್ಮ ಬೆಂಬಲಕ್ಕಿದ್ದೀವಿ, ಸಪೋರ್ಟ್ಗಿದ್ದೀವಿ ಅಂತ ಹೇಳಿದ್ರು. ಇವತ್ತು ಬಂದು ನನಗೆ ಆ ಅರ್ಜಿ ಸಲ್ಲಿಸಿದ್ದಕ್ಕೆ ನಿಮಗೆ ಗ್ರಾಂಟ್ ಆಗಿದೆ ಅಂತ ಕೊಟ್ಟಿದ್ದಾರೆ. ಹಾಗೂ ಸ್ನೇಹಿತರು ತುಂಬಾ ಮಾತಾಡಿದ್ರು. ಒಂದು ಸವಾಲ್ ಅನ್ನೋದನ್ನೇ ನಮ್ಮ ಒಂದು ಜೀವನದಲ್ಲಿ ಒಂದು ವೃದ್ಧಾಶ್ರಮವನ್ನು ನಡೆಸೋದು ಭಾರಿ ಕಷ್ಟ ಇದೆ. ಅದು ನಮ್ಮ ಮೈಸೂರಲ್ಲಿ ನಡೆಸೋದು ಇನ್ನೂ ಕಷ್ಟ ಇದೆ. ಆ ಸ್ನೇಹಿತರು ಹೇಳಿದಾಗೆ ನಮ್ಮ ಮನೆಯನ್ನ ಕಾಪಾಡೋಕ್ಕಿಂತ ಹೆಚ್ಚಾಗಿ ಇದು ನಮ್ಮ ದಣದಿರ್ತೀವಿ ಇದ್ರೊಳಗಡೆ. ಇದ್ರ ಸಂಸ್ಥೆ 7 ವರ್ಷ ಇದರ ರನ್ನಿಂಗು. 7ನೇ ವರ್ಷದಲ್ಲೂ ಕೂಡ ಒಂದೊಂದು ತಿಂಗಳು ನಮ್ಗೆ ಆಗೋ ಖರ್ಚು ಅಷ್ಟಿಷ್ಟಲ್ಲ. ಹೊರಗಡೆನೂ ಸೇವೆ ಮಾಡ್ತೀವಿ, ಒಳಗಡೆನೂ ಸೇವೆ ಮಾಡ್ತಾ ಇದೀವಿ. ಇವರೇ ನನಗೆ ತಂದೆ ತಾಯಿಗಳು, ನಮ್ಮ ಇರುವಂತ ಎಲ್ಲ ನಮ್ಮ ವೃದ್ಧರು. ಇವರನ್ನ ನೋಡಿ ನಾನು ಒಂದು ಅರ್ಜಿ ಹಾಕಿದ ತಕ್ಷಣ ಅದಕ್ಕೆ ಪರಿಗಣಿಸಿ ನಮಗೊಂದು 50,000ದ ಹಣದ ಒಂದು ಕೊಟ್ಟಿದ್ದಾರೆ. ಬಹಳ ಖುಷಿ ಆಗುತ್ತೆ. ಆ ಧರ್ಮಸ್ಥಳದ ಎಲ್ಲ ಪದಾಧಿಕಾರಿಗಳಿಗೆ, ಅಧ್ಯಕ್ಷಗಳಿಗೆ, ಮುಖಂಡರಿಗೆ, ಮುಖ್ಯವಾಗಿ ವೀರೇಂದ್ರ ಹೆಗ್ಡೆ ಅವರಿಗೆ ನಾನು ಒಂದು ನಮಸ್ಕಾರ ಮಾಡ್ತೀನಿ. ಅನೇಕ ಸಾವಿರ, 1,000 ಅಲ್ಲ, ಸಾವಿರಾರು ಲಕ್ಷಾಂತರ ಜನ ವಿದ್ಯಾರ್ಥಿಗಳಿಗೆ, ಬಡವರಿಗೆ ಮತ್ತೆ ದೀನರಿಗೆ, ಬಡವರ ಒಂದು ಬಡ ಕುಟುಂಬದವರಿಗೆ ಸಹಾಯಧನವಾಗಿ ಮಾಡ್ತಿರುವಂತ ವೀರೇಂದ್ರ ಹೆಗ್ಗಡೆ ಅವರಿಗೆ ಭಗವಂತ ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ. ಇದೇ ತರ ನೂರಾರು ಸಂಸ್ಥೆಗಳಿಗೆ ಅಲ್ಲಿ ಮಾಡುವಂತ ಮುಖಂಡರು ಮತ್ತೆ ನೀವು ಸರ್, ವೀರೇಂದ್ರ ಹೆಗ್ಗಡೆ ಅವರು ಸರ್, ನಿಮಗೆ ನಾನು ಧನ್ಯವಾದಗಳು 100 ಸರಿ ಹೇಳ್ತೀನಿ. ಕಾರಣ ಏನಂದ್ರೆ, ಈ ತರ ಹುಡಿಕೊಂಡು ಬಂದು ನಮಗೆ ಮಾಡುವಂತ ಈ ದಾನ ಧರ್ಮಗಳಿದೆಯಲ್ಲ, ಯಾವ ರಾಜಕೀಯದವರಾಗ್ಲಿ ಯಾವ ಪಕ್ಷದವರಾಗ್ಲಿ ಇದುವರೆಗೂ ಮಾಡಿಲ್ಲ, ನೀವು ಮಾಡ್ತಾ ಇದ್ದೀರಾ. ಆ ಭಗವಂತ ನಿಮ್ ತಂಡದವರಿಗೂ ನಿಮಗೂ ಆಯುಸ್ ಆರೋಗ್ಯ ಕೊಡ್ಲಿ ಅಂತ ಕೇಳ್ಕೊತೀನಿ ನಮ್ಮ ಸಮರ್ಪಣಾ ಸೇವಾ ಟ್ರಸ್ಟ್ ವತಿಯಿಂದ.